ಹಾಯ್ ಸ್ನೇಹಿತರೆ, ನಿನ್ನೆ ಗುಂಟೂರು ಕೃಷಿ ಮಾರುಕಟ್ಟೆಯ ಮಿರ್ಚಿ ರೇಟು ಎಷ್ಟು ನಡೆದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಿದ್ದಾರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮಿರ್ಚಿ ಬೆಲೆಗಳ ವಿವರಗಳು: ತೇಜ ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 5,000, ಇನ್ನು ಹೆಚ್ಚಿನ ಬೆಲೆ ಬಂದು 20,000ವರೆಗೆ ರೇಟ್ ಎಂಬುದು ನಡೆದಿದೆ. ಮೀಡಿಯಂ ಕ್ವಾಲಿಟಿ 19,000. ತಾಲು AC ತಾಲು ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 3,500, ಹೆಚ್ಚಿನ ಬೆಲೆ 18,000, ಮೀಡಿಯಂ ಕ್ವಾಲಿಟಿ 11,000. 334 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ 8,000ರಿಂದ ಹೆಚ್ಚಿನ ಬೆಲೆ 17,000, ಮೀಡಿಯಂ ಕ್ವಾಲಿಟಿ 12,000 ರೇಟ್ ಎಂಬುದು ನಡೆದಿದೆ. ಬಾಡಿಗೆ ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 8,000ರಿಂದ ಹೆಚ್ಚಿನ ಬೆಲೆ 15,500, ಇನ್ನು ಮಧ್ಯಸ್ಥ ಬೆಲೆ 10,000. ತೇಜ AC ಒಣಮೆಣಸಿನಕಾಯಿ ಕಡಿಮೆ ಬೆಲೆ 5,000, ಹೆಚ್ಚಿನ ಬೆಲೆ 19,000, ಮೀಡಿಯಂ ಕ್ವಾಲಿಟಿ 8,500. 341 ನಂಬರ್ ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 8,000, ಹೆಚ್ಚಿನ ಬೆಲೆ 15,500, ಮೀಡಿಯಂ ಕ್ವಾಲಿಟಿ 11,000. 334 AC number ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 8,500, ಹೆಚ್ಚಿನ ಬೆಲೆ 17,000 ರೇಟ್ ಎಂಬುದು ನಡೆದಿದೆ. ತಾಲು AC ಒಣಮೆಣಸಿನಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ 6,000, ಹೆಚ್ಚಿನ ಬೆಲೆ 12,500, ಮೀಡಿಯಂ ಕ್ವಾಲಿಟಿ 7,000. ಬಾಡಿಗೆ AC ಒಣಮೆಣಸಿನಕಾಯಿ 9,000 ರೂಪಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 16,000. 273 ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ ಎಲ್ಲ ಬೆಲೆ ಬಂದು 11,500. ಸೂಪರ್ 10 ಒಣಮೆಣಸಿನಕಾಯಿ ಕಡಿಮೆ ಬೆಲೆ 8,000ರಿಂದ ಹೆಚ್ಚಿನ ಬೆಲೆ 11,000. ಇನ್ನು 341 AC ಒಣಮೆಣಸಿನಕಾಯಿ ಎಲ್ಲ ಬೆಲೆ ಬಂದು 11,000. ಚಿಲ್ಲಿ 5 ನಂಬರ್ ಒಣಮೆಣಸಿನಕಾಯಿ ಎಲ್ಲ ಬೆಲೆ ಬಂದು 14,000 ರೂಪಾಯಿ ರೇಟ್ ನಡೆದಿದೆ. ದೇವನೂರು ಡಿಲಾಕ್ಸ್ ಬಂದು ಒಣಮೆಣಸಿನಕಾಯಿ 11,000ವರೆಗೂ ರೇಟ್ ಎಂಬುದು ನಡೆದಿದೆ. ಇಂದು ಓವರಾಲ್ ಆಗಿ ನಾವು ಮಿರ್ಚಿ ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡಿದರೆ 20,000 ಗರಿಷ್ಠ ಬೆಲೆ ಎಂಬುದು ನಡೆದಿದೆ ತೇಜ ಒಣಮೆಣಸಿನಕಾಯಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.